ಸೊ ನಾನಿವತ್ತು ಒಂದು ಒಳ್ಳೆಯ health ಡ್ರಿಂಕನ್ನು ಮಾಡೋದನ್ನ ತೋರಿಸ್ತೀನಿ. ಸೊ ಅದನ್ನು ನೀವು ಮಾಡಿ ಸೇವಿಸೋದ್ರಿಂದ ಪ್ರತಿನಿತ್ಯ ನೀವು ಸೇವಿಸ್ಬೋದು, ನಿಮ್ಮ ಮಕ್ಕಳಿಗೂ ಸಹ ಕೊಡ್ಬೋದು, ದೊಡ್ಡವರಿಗೂ ಸಹ ಕೊಡಬಹುದು. ಸೊ ಇದನ್ನ ಸೇವಿಸೋದ್ರಿಂದ ಯಾವುದೇ ರೀತಿಯ ನಿಶಕ್ತಿ ಇರ್ಬೋದು, ತುಂಬ ಆಲಸ್ಯ ಇರ್ಬೋದು, ಅಥವಾ ಆಕ್ಟಿವೇ ಇಲ್ಲ, ಏನು ಮಾಡೋಕ್ಕೆ ಆಗ್ತಾ ಇಲ್ಲ ಅಂತ ಅನ್ನೋರು, ತುಂಬಾ ಶಕ್ತಿ ಬೇಕು ಅನ್ನೋರು ಎಲ್ಲರೂ ಈ ಪ್ರಾಬ್ಲಮ್ಸಿಂದ ಸಾಲ್ವ್ ಮಾಡ್ಕೊಳ್ಬೋದು ಅಂತಲೇ ಹೇಳ್ಬೋದು. ಪ್ರತಿನಿತ್ಯ ನೀವು ಕಾಫಿ ಬೇಡ, ಟೀ ಬೇಡ, ನಾರ್ಮಲ್ ಆಗಿ ಹಾಲು ಕುಡಿಯೋದು ಬೇಡ. ಸೊ ಈ ಎನರ್ಜಿ ಡ್ರಿಂಕನ್ನು ಬೆಳಗ್ಗೆ ಹೊತ್ತು ನೀವು ನಾರ್ಮಲ್ ಆಗಿ ಬ್ರೇಕ್ಫಾಸ್ಟ್ ಟೈಮಲ್ಲಿ ಕುಡಿಯೋದ್ರಿಂದ ದುಪ್ಪಟ್ಟು ಶಕ್ತಿ ನಿಮ್ದಾಗಿಸ್ಕೊಳ್ಬಹುದು. ಸೊ ಇದಕ್ಕೆ ಬೇಕಾಗಿರುವ ಸಾಮಗ್ರಿಗಳೇನು, ಯಾವ ರೀತಿ ಮಾಡಬೇಕು ಅಂತ ನೋಡೋಣ ಬನ್ನಿ. ಎನರ್ಜಿ ಡ್ರಿಂಕ್ ಮಾಡೋದಕ್ಕೆ ಬೇಕಾಗಿರುವ ಸಾಮಗ್ರಿಗಳು: ಹಾಲು, ಬಾಳೆಹಣ್ಣು, ಆಯುಷ್ ಪ್ಲಸ್ ರವರ ಪ್ಯೂರ್ ಫಾರೆಸ್ಟ್ ಹನಿ, ಖರ್ಜೂರ, ಏಲಕ್ಕಿ. ನೋಡೋದ್ರಲ್ಲ ವೀಕ್ಷಕರೇ, ಹೆಲ್ದಿ ಡ್ರಿಂಕ್ ಮಾಡೋದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು ಅಂತ. ಈಗ ನಾವು ಟೈಮ್ ವೇಸ್ಟ್ ಮಾಡ್ದಿರಾ ಪಟಪಟ ಅಂತ ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲನೇದಾಗಿ ನಾನು ಮಿಕ್ಸಿ ಜಾರಲ್ಲಿ 1 ಗ್ಲಾಸ್ ಹಾಲನ್ನ ಹಾಕೊಳ್ತಾ ಇದ್ದೀನಿ. ಸೊ ನಾವ್ ಇದ್ರಲ್ಲಿ ಹಾಲು ಯಾಕೆ ಬಳಸ್ತಾ ಇದ್ದೀವಿ ಅಂದ್ರೆ, ಇದು ಎಲ್ರಿಗೂ ಗೊತ್ತಿರುವಂತ ಅಂಶ, ಕ್ಯಾಲ್ಸಿಯಂನ ಅಂಶ ಹೆಚ್ಚಾಗಿ ಇದೆ ಅಂತ. ಸೊ ಇದು ನಮ್ಮ ಬೋನ್ health ಗೆ ತುಂಬಾನೇ ಒಳ್ಳೇದು ಅಂಡ್ ನಮ್ಮ ಸ್ಕಿನ್ನಿಗೂ ಕೂಡ ತುಂಬಾನೇ ಒಳ್ಳೇದು ಅಂತಾನೆ ಹೇಳ್ಬೋದು. ಸೊ ಇದನ್ನ ಹಾಕ್ತಾ ಇದ್ದೀನಿ. ಇದಕ್ಕೆ ಬಾಳೆಹಣ್ಣನ್ನ ಆ್ಯಡ್ ಮಾಡೋಣ. ನೆಕ್ಸ್ಟ್ ನಾನು ಬಳಸ್ತಾ ಇರೋದು ಖರ್ಜೂರ. ಸೊ ಖರ್ಜೂರದಲ್ಲೂ ಕೂಡ ನಮ್ಮ health ಬೆನಿಫಿಟ್ಸ್ ತುಂಬಾನೇ ಇದೆ. ನಾವು ಎಷ್ಟು ಹೆಚ್ಚಾಗಿ ಇದನ್ನ ಬಳಸ್ತೀವೋ ಅಷ್ಟು ನಮ್ಮ health ಗೆ ತುಂಬಾನೇ ಒಳ್ಳೆಯದು ಅಂಡ್ ನ್ಯಾಚುರಲ್ ಸ್ವೀಟ್ನರ್ ಕೂಡ ಹೌದು. ನೆಕ್ಸ್ಟ್ ನಾನು ಬಳಸ್ತಾ ಇರೋದು ಆಯುಷ್ ಪ್ಲಸ್ ಅವರ ವೈಲ್ಡ್ ಫಾರೆಸ್ಟ್ ಹನಿ. ಸೊ ನಿಮ್ಮ ಹನಿ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ನಮ್ಮ health ಅಂತಂದ್ರೆ, ಎಸ್ಪೆಷಲಿ ಮಕ್ಕಳಿಗೆ ಮೆಮೊರಿ ಬೂಸ್ಟರ್ ಕೂಡ ಹೌದು. ಅಂಡ್ ಕ್ಯಾನ್ಸರ್ನ ರಿಸ್ಕ್ ತಡೆಗಟ್ಟೋದಕ್ಕೆ ಹನಿ ಬೆಸ್ಟ್ ಅಂತ ಹೇಳ್ಬೋದು. ನೀವು ಹನಿಯನ್ನ ನೀವು ಅಂದ್ರೆ ಜೇನುತುಪ್ಪವನ್ನ ನೀವು ಪ್ರತಿನಿತ್ಯ ನೀವು ಬಳಸ್ತಾ ಬಂದ್ರೆ ರಿಸ್ಕ್ ಆಫ್ ಕ್ಯಾನ್ಸರ್ ಏನಿದೆ ಅಲ್ಲ, ಅದು ಕಡಿಮೆ ಆಗ್ತಾ ಹೋಗುತ್ತೆ. ಲೈಕ್ ನಿಮಗೆ ಕ್ಯಾನ್ಸರ್ ಬರುವಂತ ಸಾಧ್ಯತೆಗಳು ಕಡಿಮೆ ಅಂತಾನೆ ಹೇಳ್ಬೋದು ನೀವು ಹನಿ ಬಳಸ್ತಾ ಇದ್ರೆ. ಅಂಡ್ ಮಕ್ಕಳಿಗೆ ಮೆಮೊರಿ ತುಂಬಾ ಮರ್ತೋಗ್ತಾ ಇದ್ದಾರೆ, ಮೆಮೊರಿ ಬೂಸ್ಟರ್ ಬೇಕು ಅಂತಂದ್ರೆ ಜೇನುತುಪ್ಪನ ಬಳಸ್ಬೋದು. ನಾರ್ಮಲ್ ಜೇನುತುಪ್ಪ ಅಂತಂದ್ರೆ ನೀವು ಕೆಮಿಕಲ್ ಇರುವಂತದ್ದಲ್ಲ, ಆರ್ಗ್ಯಾನಿಕ್ ಆದ ಶುದ್ಧವಾದ ಜೇನುತುಪ್ಪ. ಸೊ ಆ ಜೇನುತುಪ್ಪ ನಿಮ್ಗೆ ಬೇಕು ಅಂತಂದ್ರೆ ಆಯುಷ್ ಪ್ಲೇಸ್ ರವರಿಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು, ಆರ್ಡರ್ ಮಾಡ್ಕೊಳ್ಬಹುದು. ಫೈನಲ್ ಆಗಿ ನಾನು ಆ್ಯಡ್ ಮಾಡ್ತಾ ಇರೋದು ಏಲಕ್ಕಿ. ಸೊ ಏಲಕ್ಕಿ ಸಿಪ್ಪೆ ಬೇಡ, ಸಿಪ್ಪೆ ತೆಗೆದು ನಾವು ಈ ಕಾಳನ್ನ ಮಾತ್ರ ಹಾಕೊಳ್ಳೋಣ. ಏಲಕ್ಕಿ ನಮ್ಮ ವಾಮಿಟಿಂಗ್ ಸೆನ್ಸೇಷನ್ ಏನಾದರೂ ಇದ್ರೆ, ಮತ್ತೆ ಫುಡ್ ಇನ್ಫೆಕ್ಷನ್ ಏನಾದರೂ ಆಗಿದ್ರೆ, ಸ್ಟಮಕ್ ಇನ್ಫೆಕ್ಷನ್ ಅಂತ ಏನ್ ಹೇಳ್ತೀವಿ ಅದೇನಾದರೂ ಆಗಿದ್ರೆ, ಫುಡ್ ಪಾಯ್ಸನಿಂಗ್ ಅಂತ ಆಗಿದ್ರೆ ಅದೆಲ್ಲ ತಡೆಗಟ್ಟೋದಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಇದು ಮೌತ್ ಫ್ರೆಶ್ನರ್ ಕೂಡ ಹೌದು. ಸೊ ಇದೆಲ್ಲವನ್ನ ಹಾಕಿ ನಾವು ಮಿಕ್ಸಿ ಮಾಡ್ಕೊಳ್ಳೋಣ.
ಸೊ ಈಗ ಮಿಕ್ಸಿ ಆಗಿದೆ. ಸೊ ಮಿಕ್ಸಿ ಆದ್ಮೇಲೆ ಇದನ್ನ ನಾವು ಫಿಲ್ಟರ್ ಮಾಡೋ ಮುಖಾಂತರ ನಾವು ಒಂದು ಗ್ಲಾಸ್ಗೆ ಶಿಫ್ಟ್ ಮಾಡ್ಕೊಳ್ಬೋದು. ಇಲ್ಲಿ ನಾನು ಒಣ ಖರ್ಜೂರನ ಯೂಸ್ ಮಾಡಿದ್ದೀನಿ. ನೀವು ಬೇಕಾದ್ರೆ ಒದ್ದೆ ಇರುವಂತಹ ವೆಟ್ ಖರ್ಜೂರನ ನೀವು ಯೂಸ್ ಮಾಡ್ಬೋದು, ಯಾವ್ದು ಬೇಕಾದ್ರೂ ನೀವು ಯೂಸ್ ಮಾಡ್ಬೋದು. ನಾವು ಒಣಗಿದ ಖರ್ಜೂರನ ಯೂಸ್ ಮಾಡೋದ್ರಿಂದ ನಾನು ಫಿಲ್ಟರ್ ಮಾಡೋ ಮುಖಾಂತರ ಟ್ರಾನ್ಸ್ಫರ್ ಮಾಡ್ಕೊಳ್ತೀನಿ. ನೋಡೋದ್ರಲ್ಲ ವೀಕ್ಷಕರೇ, ಮನೆಯಲ್ಲಿ ಸಿಗುವ ಸಾಮಗ್ರಿಗಳನ್ನ ಯೂಸ್ ಮಾಡಿಕೊಂಡು ಒಂದು ಎನರ್ಜಿ ಡ್ರಿಂಕ್ ಅಥವಾ ಮೆಮೊರಿ ಬೂಸ್ಟರ್ ಡ್ರಿಂಕ್ ಅಂತಾನೆ ಹೇಳ್ಬೋದು. ಇದನ್ನ ಯಾರು ಬೇಕಾದ್ರೂ ಸೇವಿಸಬಹುದು, ದೊಡ್ಡವರಾಗಿರ್ಬೋದು, ಚಿಕ್ಕವರಾಗಿರ್ಬೋದು, ಸಣ್ಣ ಮಕ್ಕಳಾಗಿರ್ಬೋದು. ಸೊ ಮಕ್ಕಳಿಗೆ ಕೊಡೋದ್ರಿಂದ ತುಂಬಾನೇ health ಬೆನಿಫಿಟ್ಸ್ ಇದಾವೆ. ಸೊ ಇದ್ರಲ್ಲಿ ನಾವು ಬಳಸಿರೋದೆಲ್ಲ health ಇಂಗ್ರೀಡಿಯೆಂಟ್ಸ್ ಅಂತಾನೆ ಹೇಳ್ಬೋದು. ಸೊ ಇದನ್ನ ನೀವು ಮಕ್ಕಳಿಗೆ ಕೊಡೋದ್ರಿಂದ ಅವರ ಮೆಮೊರಿ ಕೂಡ ತುಂಬಾನೇ ಚೆನ್ನಾಗಿ ಬೂಸ್ಟ್ ಆಗುತ್ತೆ ಅಂಡ್ ಅವರ health ಕೂಡ ತುಂಬಾನೇ ಚೆನ್ನಾಗಿರುತ್ತೆ ಅಂತಾನೆ ಹೇಳ್ಬೋದು. ಇದನ್ನ ನೀವು ಪ್ರತಿನಿತ್ಯ ಬೆಳಗ್ಗೆ ತಿಂಡಿಯ ಬ್ರೇಕ್ಫಾಸ್ಟ್ನ ಸಮಯದಲ್ಲಿ ಕೊಡಬಹುದು. ನೀವು ನಾರ್ಮಲ್ ಆಗಿ ಮಕ್ಕಳಿಗೆ ಒಂದ್ ಗ್ಲಾಸ್ ನೀರು ಹಾಲನ್ನ ಕೊಡ್ತಿರಲ್ಲ, ಸೊ ಅದೇ ಟೈಮಲ್ಲಿ ಮಕ್ಕಳಿಗೆ ಒಂದ್ ಗ್ಲಾಸ್ ಈ ಎನರ್ಜಿ ಡ್ರಿಂಕ್ ಅನ್ನ ಕೊಡ್ಬೋದು, ನೀವು ಕೂಡ ಸೇವಿಸಬಹುದು.